Beetroot chicken. Mummy ಇನ್ಮೇಲೆ ಬೀಟ್ರೋಟ್ ಚಿಕನ್ ಅಂತ ಹೇಳ್ತೀರಾ, ಕಾಯ್ತಾ ಇರಿ. ಬನ್ನಿ ಸಂದೇಶ ಅಣ್ಣ, ಹೆಂಗಿದೆ ಅಣ್ಣ? ತಿನ್ನಿ. ಈಗ ಬೀಟ್ರೋಟ್ ಚಿಕನ್ ಆಗುತ್ತೆ ಅಂತ ತಿಂತಾ ಇರೋದೆ, ಮಕ್ಕಳು ಖುಷಿ ಪಡ್ತಾ ಇರೋದೆ. ಆ ಬೀಟ್ರೋಟ್ ಚಿಕನ್ಗೆ ಬೀಟ್ರೋಟ್ ರೆಡಿ ಇದೆ ನೋಡಿ. ಈಗ ಇದ್ದೇ ಇದೆಯಲ್ಲ ನಮ್ಮದು 2 ಚಕ್ಕೆ 2 ಲವಂಗ ನೋಡಿ, 2 ಲವಂಗ, 2 ಚಕ್ಕೆ, ಒಂದು 2 ಏಲಕ್ಕಿ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಹಸೆ ಈರುಳ್ಳಿ, ಇಷ್ಟನ್ನೆಲ್ಲ ಹಾಕ್ಕೊಳೋದು, ಮಿಕ್ಸಿ ಜಾರಲ್ಲಿ ರುಬ್ಕೊಳೋದು. ರುಬ್ಬಾದ್ಮೇಲೆ ಮಾಡೋದೇ ಖುಷಿಯಾಗಿ ತೋರಿಸೋದೆ. ಬೀಟ್ರೋಟ್ ಫಸ್ಟ್ ಹಾಕ್ತೀವಿ, ಈರುಳ್ಳಿನ ಹಾಕ್ತೀವಿ, ಅದಾದಮೇಲೆ ಇವನ್ನೆಲ್ಲ ಒಂದುಗೂಡಿಸ್ತೀವಿ, ಮಿಕ್ಸಿ ಜೊತೆ ರುಬ್ತೀವಿ. ಒಂದು ಚೂರು, ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ನೋಡಿ ಹಾಕುವುದೇ ಮಿಕ್ಸಿ ಜಾರಲ್ಲಿ. ನೋಡಿ ಹೆಂಗಿದೆ ಬೀಟ್ರೋಟ್ ಕಲರು, ಶೈನಿಂಗ್ ಹೊಡಿಬೇಕು. ಮಕ್ಕಳೆಲ್ಲ ತಿಂದ್ಬಿಟ್ರೆ ಫುಲ್ ಶೈನಿಂಗ್ ಹೇಗಿರ್ತಾರೆ. ಅದಕ್ಕೋಸ್ಕರ ಮಾಡಿದ್ದೀನಿ. ಮಿಕ್ಸಿ ಜಾರಿಂದ ರುಬ್ಬಿದ್ದೀನಿ, ಬೋಲ್ಗೆ ಹಾಕಿದೆ, ಎಣ್ಣೆಗೆ ಬಿಟ್ಟೆ, ಚಿಕನ್ ಹಾಕಿದೆ, ಖುಷಿಯಾಗಿ ತಿನ್ನಿಸ್ದೆ. ತಿನ್ನಿ. ಈಗ ಬೀಟ್ರೋಟ್ ಚಿಕನ್ ಒಂದು 1/4 ಸ್ಪೂನ್ ಹಳದಿ, 1 ಸ್ಪೂನ್ ಚಿಲ್ಲಿ ಪೌಡ್ರು, 1.5 ಸ್ಪೂನ್ ಧನಿಯಾ ಪುಡಿ, 1.5 ಸ್ಪೂನ್ ಧನಿಯಾ ಪುಡಿ, ನಮಗೆ ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಚೆನ್ನಾಗಿ ಇದನ್ನು ಬಾಡಿಸೋದೆ ಇದೆ. ಚಿಕನನ್ನು ಹಾಕಿಬಿಡ್ಬೋದು. ಒಂದು 3/4 kg chicken ಹಾಕಿದ್ದೀನಿ. ಈಗ ಹಿಂಗೆ ಚೆನ್ನಾಗಿ ತಿರುಗಿಸ್ಕೊಟ್ರೆ ತಳ ಅಂಟೋದಿಲ್ಲ ನೋಡಿ. ಮಿಕ್ಸ್ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ತಿರುಗಿಸ್ಕೊಟ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಬಿಟ್ರೆ ಕೊತ್ತಂಬರಿ ಸ್ವಾದ, ಬೀಟ್ರೂಟ್ ಸ್ವಾದ ಎಲ್ಲ ಹಸಿಮೆಣಸಿನ್ಕಾಯಿ ರುಚಿ ಬರುತ್ತೆ. ಮಾಡಿದ್ದೀನಿ ಬೀಟ್ರೂಟ್ ಚಿಕನ್. ನೀವು ನೋಡಬೇಕು ಬೆಸ್ಟ್ ಆಫ್ ಬೆಸ್ಟ್ ಚಂದ್ರು. ನೋಡಾದ್ಮೇಲೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.